bengaluru ಇನ ರಾಜಾಜಿನಗರದ ಟೀ ಅಂಗಡಿಯಲ್ಲಿ ನಾನೀಗಿದ್ದೀನಿ. ಈಗಾಗಲೇ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ಇದರಿಂದ ಒಂದಷ್ಟು ಅಂಗಡಿಯ ಮಾಲೀಕರು ಆಕ್ರೋಶವನ್ನು ಕೂಡ ಅವ- ವ್ಯಕ್ತಪಡಿಸಿರುವಂತದ್ದು. ಹಾಗೆ ಇದೇ ತಿಂಗಳ ಜುಲೈ ಇಪ್ಪತ್ತೈದರಂದು ಸರ್ಕಾರದ ವಿರುದ್ಧ, ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನು ಕೂಡ ಮಾಡ್ಲಿಕ್ಕಿರುವಂತದ್ದು. ನಾನೀಗ ಸದ್ಯ ಆ, ಈ ಒಂದು ಟೀ ಅಂಗಡಿಯ ಮಾಲೀಕರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏನ್ ಹೇಳ್ತೀರಾ? ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ನಿಮ್ಮ ಅಂಗಡಿ ಪ್ರಾರಂಭ ಹೋಗಿ ಎಷ್ಟು ವರ್ಷ ಆಯ್ತು? ಈಗ ಕೊಡ್ತಿರುವಂತಹ ಅಥವಾ ಈಗ ಇರುವಂತಹ ಬೆಳವಣಿಗೆಗೆ ಅಧಿಕಾರಿಗಳಿಗೆ ಏನ್ ಹೇಳ್ತೀರಾ ಸರ್ಕಾರಕ್ಕೆ ಅಂತ?
ಸರ್, ನಮ್ದು ಎಂಟು ತಿಂಗಳಾಯ್ತು ಹೊಸ ಅಂಗಡಿ ನಮ್ದು. ಅವರು ಈಗ ಬಜೆಟ್ ಆಗುತ್ತಲ್ಲ, ಅದರಲ್ಲಿ ಇಷ್ಟು ಟಾರ್ಗೆಟ್ ಅಂತ ಕೊಟ್ಟಿರ್ತಾರೆ, ಹನ್ನೆರಡು ಲಕ್ಷನೋ ಇಪ್ಪತ್ತು ಲಕ್ಷನೋ. ಅದ್ರ ಬಗ್ಗೆ ಯಾರಿಗೂ ಗೊತ್ತಿರಲ್ಲ ಅಂಗಡಿಯವ್ರಿಗೆ, ನಮಗೋ ಪರ್ಸ್ನಲ್ಗೋ ಸ್ಯಾಲ್ರಿ ಅವ್ರಿಗೋ ಗೊತ್ತಿರಲ್ಲ. ಅದು ಒಂದು ನೋಟಿಸ್ ಕೊಟ್ಟು ಇಶ್ಯೂ ಮಾಡಿ ಮಾಡ್ಬೇಕಿತ್ತು ಅಂತ ನನ್ನ ಅನಿಸಿಕೆ. ನಮ್ಗೇನು ಆ ಥರ ನೋಟಿಸ್ ಯಾವುದು ಬಂದಿಲ್ಲ. ಇದು ನೋಡಿದ್ರೆ ಫೋನ್ ಪೇ ಯೂಸ್ ಮಾಡ್ಬೇಕೋ ಬ್ಯಾಡವೋ ಅನ್ನೋ ಡೌಟಲ್ಲಿ ಇದೀವಿ ನಾವು ಇನ್ನ.
ಓಕೆ, ಎಷ್ಟೆಷ್ಟು ಕೊಟ್ಟಿದ್ದಾರೆ ನೋಟಿಸ್ ಅಲ್ಲಿ? ಎಷ್ಟೆಷ್ಟು ಅಮೌಂಟ್ ಇದೆ?
ಸರ್, ಯಾರೋ ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಕೋಟಿ ಮೇಲೆ ಇದೆ ಅನ್ಸುತ್ತೆ ಒಬ್ರಿಗೆ. ಐವತ್ತು ಲಕ್ಷ, ಮೂವತ್ತು ಲಕ್ಷ ಇಲ್ಲೇ ಬರ್ತಿರ್ತಾರೆ. ಸುಮಾರು ಮೇಲ್ಗಡೆ ಆಫೀಸ್ ಇದೆಯಲ್ಲ, ನೋಡ್ತಾ ಇರ್ತೀನಿ. ಮೂವತ್ತರಿಂದ ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷದವರೆಗೂ ಇದೆ ನಾನು ನೋಡಿರೋ ಪ್ರಕಾರ.
ಅಲ್ಲ, ಒಂದು ಕೋಟಿ ಆ, ಆದಾಯ ಗಳಿಸಲಿಕ್ಕೆ ಸಾಧ್ಯ ಇದೆಯಾ ಒಂದು ಕಾಂಡಿಮೆಂಟ್ಸ್ ಅಲ್ಲಿ ಅಥವಾ ಒಂದು ಟೀ ಅಂಗಡಿಯಲ್ಲಿ, ಬೇಕರಿ ದಿನಸಿ ಅಂಗಡಿಯಲ್ಲಿ? ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್, ಎಂಟು ತಿಂಗಳಾಯ್ತು ಅಂಗಡಿ ಮಾಡಿ ಅಂತ ಹೇಳ್ತೀರಾ, ಸಾಧ್ಯ ಇದೆಯಾ ಅಷ್ಟು ಆದಾಯ ಗಳಿಸಲಿಕ್ಕೆ?
ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಸಾಧ್ಯ ಆಗೋದಿಲ್ಲ. ವರ್ಷಕ್ಕೆ ಒಂದು ಕೋಟಿನೂ ಆಗೋದಿಲ್ಲ. ಅಷ್ಟು ಟ್ಯಾಕ್ಸೇ ಅಷ್ಟು ಅಂದ್ರೆ ಅವರು ಯಾವ ತರ ಇದನ್ನ ಇದು ಮಾಡ್ಕೊಂತಾರೆ ಅಂತೆಲ್ಲ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಆದಾಯನೇ ಒಂದು ಕೋಟಿ ಬರೋದಿಲ್ಲ ಅಂದ್ರೆ ಟ್ಯಾಕ್ಸಿನ ಎಲ್ಲಿಂದ ಕಟ್ತಾರೆ ಅಷ್ಟೊಂದು? ಈಗ ನಮ್ದು ಇದೆ, ಒಂದು ಆರು ಏಳು ಸಾವಿರ ಬಿಸ್ನೆಸ್ ಆಗುತ್ತೆ ಅಷ್ಟೇ. ಅದ್ರ ಪರ ಲೆಕ್ಕ ಹಾಕೊಂಡ್ರೆ ಈಗ ನಮ್ದಲ್ಲಿ ಸಿಗರೇಟು ಆ ಥರದ್ದೇನು ಮಾಡಲ್ಲ, ಬರೀ ಕಾಫಿ, ಟೀ, ಜ್ಯೂಸು ಈ ಥರ ಮಾಡ್ತೀವಿ ಅಷ್ಟೇ. ನಮ್ದು ಎಂಟು ತಿಂಗಳಾಗಿದೆ. ಈಗ ನಮ್ಗೇನೆ ಈಗ ಮಂತ್ಲಿ ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಲಕ್ಷ ಆಗುತ್ತೆ. ಈಗ ಮಂತ್ಲಿ ಇಯರ್ಲಿ ಲೆಕ್ಕ ಹಾಕೊಂಡ್ರೆ ಒಂದು ಒಂದು ಹದಿನೈದು ಲಕ್ಷ ಆಗ್ಬೋದು ಅಷ್ಟೇ. ಈಗ ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ಐವತ್ತು ಲಕ್ಷ ಟ್ಯಾಕ್ಸ್ ಅಂದ್ರೆ ನಾವ್ ಯಾವ ಥರ ಮಾಡೋದು?
ಅಲ್ಲ, ಹಂಗ ಏಕಾಏಕಿ ಕೊಟ್ಟಿರುವಂತದ್ದು ಅಧಿಕಾರಿಗಳು ಮೊದಲು ಇನ್ಫಾರ್ಮ್ ಮಾಡಿದ್ರ ಅಥವಾ ಹೆಂಗೆ ಏನು ಅಂತ ಹೇಳಿ?
ನಡ್ಸೋದು ಬಿಡೋದು. ನಮಗೆ ಅದು ಯಾರಿಗೂ ಅರಿವಿಲ್ಲ ಅನ್ಸುತ್ತೆ ಸರ್. ಅದು ಯಾರಿಗೂ ಗೊತ್ತಿಲ್ಲ, ಮೋಸ್ಟ್ಲಿ ಕೊಟ್ಟಿರೋದು ಯಾರಿಗೂ ಗೊತ್ತಿಲ್ಲ.
ಏನ್ ಮಾಡ್ಬೇಕಿತ್ತು ಅಧಿಕಾರಿಗಳು ಮೊದಲು?
ಒಂದು ನೋಟಿಸ್ ಕೊಡ್ಬೇಕಿತ್ತು ಅಂತ ನನ್ನ ಅನಿಸಿಕೆ. ಫಸ್ಟ್ ಇನ್ಫಾರ್ಮ್ ಮಾಡ್ಬಿಟ್ಟು ಈ ತರ ಲಿಮಿಟ್ಸ್ ಇದೆ, ಒಂದು ಏನ್ ಮಾಡ್ಕೋತೀರಾ ನೋಡಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಆಮೇಲೆ ನೋಟಿಸ್ ಇಶ್ಯೂ ಮಾಡ್ಬೇಕಿತ್ತು ಅಂತ ನಂದೊಂದು ಪರ್ಸನಲ್ ಒಪಿನಿಯನ್. ಅವ್ರು ಆಮೇಲೆ ಬೇಕಾದ್ರೆ ಟ್ಯಾಕ್ಸ್ ಕಟ್ಟಿ ಅಂತ ಏನಾದ್ರು ಮಾಡ್ಬೋದಿತ್ತು, ಕಂಡೀಷನ್ ಮಾಡ್ಬೋದಿತ್ತು.
ಈಗ ಮನ್ನಾ ಮಾಡ್ಬೇಕು ಅಂತ ಅಥವಾ ಹೇಗೆ?
ಸರ್, ಬಿಟ್ರೆ ಒಳ್ಳೇದು. ಫಸ್ಟ್ ಟೈಮ್ ಅಲ್ವಾ, ಬಿಟ್ರೆ ನನಗೂ ಒಳ್ಳೇದು ಅನ್ಸುತ್ತೆ. ಬಿಟ್ರೆ ಒಳ್ಳೇದು, ಫಸ್ಟ್ ಟೈಮ್ ಅಲ್ವಾ.
ಇದಿಷ್ಟು ಟೀ ಅಂಗಡಿಯ ಮಾಲೀಕರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.